Hi hello ನಮಸ್ತೆ ಎಲ್ರಿಗೂ, welcome back to Bojana Upahara YouTube channel. ಬಹಳ ಜನ ನನಗೆ ಮೆಸೇಜನ್ನು ಮಾಡಿದ್ರಿ ಸಾಂಬಾರು ಪುಡಿಯನ್ನು ಮಾಡೋದನ್ನು ತೋರಿಸಿ ಅಂತ. ಸೊ ನಿಮಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ಸ್ಟವ್ನ ಆನ್ ಮಾಡಿಬಿಟ್ಟು ಫ್ರೈ ಪ್ಯಾನ್ ಇಟ್ಕೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿಬಿಟ್ಟು ಕೆಂಪುಗಾಗುವವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಾನು ಅಕ್ಕಿ ಕಾಳನ್ನು ಹಾಕ್ತಾಯಿಲ್ಲ, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ. ಅಕ್ಕಿ ಕಾಳು ಹಾಕೋದ್ರಿಂದ ಬೇಗನೆ ಹುಳ ಬೀಳುತ್ತೆ, ಸ್ಟೋರ್ ಮಾಡಲಿಕ್ಕೆ ಆಗಲ್ಲ ಭಾಳ ದಿನ. ಸೊ ಹಾಗಾಗಿ ಸ್ಕಿಪ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಕಂದು ಬಣ್ಣ ಬರ್ತಾಯಿದೆ ಅನ್ಬೇಕಾದ್ರೆ ಎಲ್ಲವನ್ನು ಒಂದು ಪ್ಲೇಟಿಗೆ ಇದನ್ನ ಹಾಕೋಬೇಕು. ಆ ನಂತರ ನಾನು ಪ್ಲೇಟಿಗೆ ಹಾಕಿದಾದಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಹಾಕಿದ್ದಾದಮೇಲೆ ಒಟ್ಟಿಗೆ ನೋಡಿ ಕೆಂಪುಗಾಗುವವರೆಗೂ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಎಲ್ಲವೂ ಒಂದೇ ಸತಿ ಹಾಕಿ ಫ್ರೈ ಮಾಡಬಾರ್ದು, ಕೆಲವೊಂದು ಬೇಗ ಫ್ರೈ ಆಗುತ್ತೆ, ಕೆಲವು ಸೀದೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒನ್ ಬೈ ಒನ್ ಹಾಕ್ತಾ ನೀವು ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಕಂದು ಬಣ್ಣ ಬರ್ತಾ ಇದೆ ಅನ್ಬೇಕಾದ್ರೆ ಪ್ಲೇಟಿಗೆ ಹಾಕೊಳ್ಳಿ. ನಂತರ ನಾಲ್ಕೈದು ಗುಂಟೂರು ಮೆಣಸಿನ್ಕಾಯಿ, ಮೂರರಿಂದ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಕೆಂಪುಗಾಗುವವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಂತರ ಒಂದು ಹಿಡಿಯಷ್ಟು ಹಸಿ ಕರ್ಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಡ್ರೈ ಮಾಡ್ಕೋಬೇಕು, ಒಣ ಹಾಕಬಾರ್ದು. ಈ ಥರ ಹಸಿ ಹಾಕಿಬಿಟ್ಟು ಡ್ರೈ ಮಾಡ್ಕೊಳ್ಳಿ. ನಂತರ ನೋಡಿ, ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕಿಬಿಟ್ಟು ಆ್ಯಸ್ it is ಕೆಂಪುಗಾಗುವವರೆಗೂ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಎಲ್ಲವನ್ನು ನಾನು ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ, ನೋಡಬಹುದು. ಸೊ ನಂತರ ನಾನು ಒಂದು ಸ್ಪೂನಷ್ಟು ಆ ಬೋಟ್ ಅರಿಶಿಣವನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಜಾರಿಗೆ ನೋಡಿ ಎಲ್ಲವನ್ನು ಹಾಕಿಬಿಟ್ಟು ನೀರನ್ನು ಸೇರಿಸಿ ನುಣ್ಣಗೆ ಇದನ್ನು ಪೌಡರ್ ಮಾಡ್ಕೋಬೇಕು. ನೋಡಿ, ಈ ಥರ ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ಇದನ್ನ ಒಂದು ಏರ್ ಕಂಟೈನರ್ಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿ ನೀವು ಸ್ಟೋರ್ ಮಾಡ್ಕೊಂಡ್ರೆ ಹುಳ ಬೀಳಲ್ಲ, ಭಾಳ ದಿನಗಳ ಕಾಲ ಸ್ಟೋರ್ ಮಾಡಿ ಯೂಸ್ ಮಾಡಬಹುದು. ನಾನು ಕಡಿಮೆ ಸಾಮಗ್ರಿಗಳನ್ನ ತೋರಿಸಿದ್ದೀನಿ, ನೀವು ಬೇಕಂದರೆ ಇದೇ ಸಾಮಗ್ರಿಗಳನ್ನ ಡಬಲ್ ಮಾಡಿಕೊಂಡು ಮಾಡ್ಕೊಳ್ಳಿ ಅಷ್ಟೇ. ಮತ್ತು ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಹೊಸ ರೆಸಿಪಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ, ಬಾಯ್, ಧನ್ಯವಾದಗಳು.